ಭದ್ರತಾ ಪಡೆಗಳು ಅಂತಿಮವಾಗಿ ಕಣಿವೆಯಲ್ಲಿ ಭಯೋತ್ಪಾದನೆಯ ಬೆನ್ನೆಲುಬನ್ನು ಮುರಿಯುತ್ತಿವೆ. ಇತ್ತೀಚಿನ ಇತಿಹಾಸದಲ್ಲಿ ಅತಿದೊಡ್ಡ ಸಂಘಟಿತ ಕಾರ್ಯಾಚರಣೆಗಳಲ್ಲಿ ಒಂದಾಗಿ J&K ಪೊಲೀಸರು 10 ಜಿಲ್ಲೆಗಳಲ್ಲಿ ಬೃಹತ್ ದಾಳಿಗಳನ್ನು ನಡೆಸಿದ್ದಾರೆ. 70ಕ್ಕೂ ಹೆಚ್ಚು ಜನರನ್ನು ವಶಪಡಿಸಿಕೊಂಡಿದ್ದಾರೆ. ನವೆಂಬರ್ 10, 2025ರ ಸಂಜೆ ತೀವ್ರಗೊಂಡ ಈ ಕಾರ್ಯಾಚರಣೆಯು ಭಯೋತ್ಪಾದನೆಯ ಸಂಪೂರ್ಣ ಪರಿಸರ ವ್ಯವಸ್ಥೆಯನ್ನು ಗುರಿಯಾಗಿಸಿಕೊಂಡಿದೆ. ಇದು ಈ ಸುದ್ದಿ ವರದಿಯ ಒಂದು ನಿಮಿಷದ ಸಾರಾಂಶ. ವಿವರವಾದ ವರದಿಗಾಗಿ ಈ ವರದಿಯನ್ನು ಮತ್ತಷ್ಟು ವೀಕ್ಷಿಸಿ. ಆಪರೇಷನ್ ಡಿಸ್ಮ್ಯಾಂಟಲ್ ಎಂದು ಹೆಸರಿಸಲಾದ ಈ ಬೃಹತ್ ಕಾರ್ಯಾಚರಣೆಯನ್ನು ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಸೇನೆಯ ರಾಷ್ಟ್ರೀಯ ರೈಫಲ್ಸ್ ಮತ್ತು ಸಿಆರ್ಪಿಎಫ್ನ ಬೆಂಬಲದೊಂದಿಗೆ ಪ್ರಾರಂಭಿಸಿದ್ದಾರೆ. ಈ ದಾಳಿಗಳು ಕೇವಲ ಒಂದು ಅಥವಾ ಎರಡು ಸ್ಥಳಗಳಲ್ಲಿದ್ದು, ಕಾಶ್ಮೀರ ಕಣಿವೆಯ ಶ್ರೀನಗರ್, ಪುಲ್ವಾಮಾ, ಶೋಪಿಯನ್, ಕುಲ್ಗಾಮ್, ಬಾರಾಮುಲ್ಲಾ, ಅನಂತನಾಗ್ ಮತ್ತು ಗಾಂದರ್ಬಲ್ ಹಾಗೂ ಜಮ್ಮು ವಿಭಾಗದ ರಾಂಬನ್, ದೋಡಾ ಮತ್ತು ಕಥುವಾ ಸೇರಿದಂತೆ ಕನಿಷ್ಠ 10 ಜಿಲ್ಲೆಗಳಲ್ಲಿ ಹರಡಿರುವ ಸಂಘಟಿತ ಕಾರ್ಡನ್ ಮತ್ತು ಶೋಧ ಕಾರ್ಯಾಚರಣೆ ಸಿಐಎಸ್ಒಗಳಾಗಿವೆ. ನವೆಂಬರ್ 9ರ ಬೆಳಗ್ಗೆ 5 ಹಾಗೂ ನವೆಂಬರ್ 10ರವರೆಗೆ ಮುಂದುವರೆದ ಈ ಕಾರ್ಯಾಚರಣೆಯು ಭಯೋತ್ಪಾದನೆಯ ಪ್ರಾಥಮಿಕ ಗುರಿ ಓವರ್ಗ್ರೌಂಡ್ ವರ್ಕರ್ಸ್ ಅಥವಾ OGWಗಳು. ಈ ವ್ಯಕ್ತಿಗಳು ಭಯೋತ್ಪಾದಕ ಸಂಘಟನೆಗಳಿಗೆ ಲಾಜಿಸ್ಟಿಕ್ಸ್, ಮಾಹಿತಿ ಮತ್ತು ಆಶ್ರಯವನ್ನು ಒದಗಿಸುವುದರಿಂದ ಅವರ ಬೆನ್ನೆಲುಬಾಗಿದ್ದಾರೆ. 70ಕ್ಕೂ ಹೆಚ್ಚು ಜನರನ್ನು ವಿಚಾರಣೆಗಾಗಿ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಎಂದು ಪೊಲೀಸ್ ವಕ್ತಾರರೊಬ್ಬರು ದೃಢೀಕರಿಸಿದ್ದಾರೆ.